ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮುಳ್ಳೂರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ 24/25ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ಗ್ರಾಮ ಸಭೆಯ ಕಾರ್ಯಕ್ರಮವನ್ನು ರಾಷ್ಟ್ರಗೀತೆ ಹಾಡುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಸಭೆಯ ವೇದಿಕೆಯಲ್ಲಿ ಆಸೀನರಾಗಿದ್ದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳನ್ನು ವೇದಿಕೆಯಲ್ಲಿ ಸ್ವಾಗತಿಸಿ ನಂತರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸವಿತಾರವರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಸರ್ಕಾರದ ವಿವಿಧ ಯೋಜನೆಯ ಸವಲತ್ತು ಹಾಗೂ ಸೌಲಭ್ಯಗಳನ್ನು ಆಯಾ ವಾರ್ಡ್ಗಳ ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಮಲ, ಉಪಾಧ್ಯಕ್ಷರಾದ ದೊರೆರಾಜ್, ಕಾರ್ಯಕ್ರಮದ ಸಂಯೋಜನಾಧಿಕಾರಿಗಳಾದ ಸಿದ್ದಪ್ಪ, ನಾರಾಯಣ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಂಜುಂಡಸ್ವಾಮಿ, ಕಾರ್ಯದರ್ಶಿ ಚಿಕ್ಕಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಗ್ರಾಮಸ್ಥರುಗಳು ಭಾಗವಹಿಸಿದ್ದರು.
ಕರೆದಿರುತ್ತೇವೆ. ಈ ಯೋಜನೆಗೆ ಅಂದರೆ ನಮ್ಮ ಗ್ರಾಮ ಪಂಚಾಯತಿ ನೋಡಲ್ ಅಧಿಕಾರಿಗಳು ಬಂದು BO madam ಅವರು, ಅವ್ರ ಪರವಾಗಿ ಬಸವರಾಜ್ ಸರ್ ಬಂದಿದ್ದಾರೆ. ಅವರು ನೋಡಲ್ ಅಧಿಕಾರಿ ಅಂತ ನಾವು ಭಾವಿಸ್ಕೊಂಡು ಇವತ್ತಿನ ಈ ವಿಷಯವಾಗಿ ಕುರಿತು ಚರ್ಚೆ ಮಾಡೋಣ. ಸರ್, ಫಸ್ಟು ಮೇಡಮ್, 26-27ನೇ ಸಾಲಿಗೆ ಸಂಬಂಧಪಟ್ಟಂಗೆ ಕ್ರಿಯೋಜನೆ ಕುರಿತು ನಾವು ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಮುಂದಿನ ನೋಡಲ್ ಆಫೀಸರ್ಗಳು ಇನ್ನು 10 ನಿಮಿಷದಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬಂದ ನಂತರ ವಿವಿಧ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡೋಣ ಅಂತ ತಮ್ಮೆಲ್ಲರಿಗೂ ತಿಳಿಸುತ್ತಾ, ಮೊದಲನೇದಾಗಿ ನಾವು ಕಳೆದ 21ನೇ ತಾರೀಕಿನಂದು ವಾರ್ಡ್ ಸಭೆಗಳನ್ನು ನಡೆಸುವ ಮುಖಾಂತರ 26-27ನೇ ಸಾಲಿಗೆ ಸಂಬಂಧಪಟ್ಟಂಗೆ ಬೇಡಿಕೆಗಳನ್ನ ನಾವು ಸಂಗ್ರಹಿಸಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಈ ಗ್ರಾಮ ಸಭೆಯಲ್ಲಿ ಓದುವ ಮುಖಾಂತರ ನಾವು ಅನುಮೋದನೆ ಪಡ್ಕೋತೀವಿ. ಮೊದಲನೆಯದಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ನಮ್ಮ ಪಂಚಾಯಿತಿಯಲ್ಲಿ ಆಕ್ಟಿವ್ ವರ್ಕರ್ಸ್ ಅಂತ 1026 ಜನ ಕೂಲಿಕಾರರು ನೋಂದಾಯಿಸ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಹೇಗಪ್ಪ ಇದು ಬಜೆಟ್, ಕೂಲಿಕಾರರ ಬಜೆಟ್ ತಯಾರಿ ಮಾಡುವುದು ಅಂದರೆ, ಏನು ನಮ್ಮದು ಆಕ್ಟಿವ್ ವರ್ಕರ್ಸ್ ಏನಿದ್ದಾರೆ ಅದಕ್ಕೆ ನಮ್ಮದು ಬಜೆಟ್ ಏನಿದೆ, ಅಮೌಂಟ್ ಏನಿದೆ, ಒಂದು ದಿನದ ಕೂಲಿ ಏನಿದೆ 370 ರೂಪಾಯಿ, ಅದಕ್ಕೆ 40% ಅನುದಾನವನ್ನು ಸೇರಿಸಿ ಒಟ್ಟು 624 ರೂಪಾಯಿ ನಮ್ಮದು ನರೇಗಾ ಕೂಲಿ ಅಂತ. ಆ ಅಮೌಂಟಿಗೆ ಇಂಟು 1026 ಜನಕ್ಕೆ ನಾವು ಡಿವೈಡ್ ಮಾಡಿಕೊಂಡ್ರೆ, ಅದನ್ನು ಗುಣಿಸಿದ್ರೆ ಏನು ಬಜೆಟ್ ಬರುತ್ತೆ, ಆ ಬಜೆಟಿಗೆ ನಾವು ಕ್ರಿಯೋಜನೆಯನ್ನು ತಯಾರಿಸಬೇಕಾಗಿರುತ್ತೆ. ಅಂದರೆ ನಮ್ಮ ಪಂಚಾಯತಿಗೆ ಒಟ್ಟು 66 ಲಕ್ಷಕ್ಕೆ ಸಂಬಂಧಪಟ್ಟಂಗೆ ನಾವು ಈ ವರ್ಷದ ಕ್ರಿಯೋಜನೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಮೀರಿ ನಮಗೆ ಡಿಮ್ಯಾಂಡ್ ಬಂದಿದೆ. ಈ ವರ್ಷ ನಾವು ವಾರ್ಡ್ ಸಭೆಗಳಲ್ಲಿ ನೋಡಿದಾಗ ಹಲವಾರು ಕಾಮಗಾರಿಗಳನ್ನ ಕೊಟ್ಟಿದ್ದೀರಿ. ಅದರಲ್ಲಿ ಆದ್ಯತೆವಾರು ನಾವು ಕ್ರಿಯೋಜನೆ ರೆಡಿ ಮಾಡಬೇಕಾಗತ್ತೆ. ಮೊದಲನೇದಾಗಿ NRM work ಅಂದರೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಅಭಿವೃದ್ಧಿಪಡಿಸುವುದು, ಅಂದರೆ ಜಲ ಸಂರಕ್ಷಣೆ ಮಾಡೋದು, ಮಣ್ಣಿನ ಫಲವತ್ತತೆಯನ್ನು ರಕ್ಷಣೆ ಮಾಡುವುದರ ಕುರಿತು ನಾವು ಕ್ರಿಯೋಜನೆ ಏನು 100% ಕ್ರಿಯೋಜನೆಯಲ್ಲಿ ನಾವು 60% ಈ ಕಾಮಗಾರಿಗಳಿಗೆ, ಅಂದರೆ ಜಲ ಸಂಪನ್ಮೂಲವನ್ನು ರಕ್ಷಿಸುವ, ಅಂದರೆ ಕೆರೆ ಹೂಳೆತ್ಸೋದು, ಕಾಲುವೆಗಳನ್ನ ಹೂಳೆತ್ಸೋದು, ಇದರಿಂದ ರೈತರಿಗೆ ಅನುಕೂಲ ಆಗುವಂಥ ಕಾಮಗಾರಿಗಳನ್ನ ಮಾಡಬೇಕು ಅಂತ ಇರುತ್ತೆ. ಆ ಪ್ರಕಾರ 60% ಅದಕ್ಕೆ ಅಮೌಂಟ್ನ ನಾವು ನಿಗದಿ ಪಡಿಸಿ ಉಳಿದಂಥ 40% ಇತರೆ ಕಾಮಗಾರಿಗಳು, ಅದರಲ್ಲಿ ರೈತರ ಕ್ರಿಯೋಜನೆ ಮಾಡಬೇಕಾಗತ್ತೆ. ಅದರಲ್ಲಿ ಯಾವುದೇ ಬರುತ್ತೆ ಇಂಡಿವಿಜುವಲ್ ವರ್ಕು, ವೈಯಕ್ತಿಕ ಕಾಮಗಾರಿಗಳು ನೀವೆಲ್ಲ ತಿಳ್ಕೊಂಡಿದ್ದೀರಾ. ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಮತ್ತು ದನದ ಕೊಟ್ಟಿಗೆ ನಿರ್ಮಾಣ ಮಾಡ್ಕೊಳ್ಳೋದು, ಹಾಗೆ ಅಣಬೆ ಬೇಸಾಯ ಮಾಡ್ಕೊಳ್ಳೋದಕ್ಕೆ, ಹಾಗೆಯೇ ಎರೆಹುಳು ತೊಟ್ಟಿ ಇದನ್ನು ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಹೀಗೆ ಹಲವಾರು ವೈಯಕ್ತಿಕ ಕಾಮಗಾರಿಗಳನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅದ್ರದ್ದು ಕೂಡ ಬೇಡಿಕೆಯನ್ನ ಕೊಟ್ಟಿರುತ್ತೀರಿ. ಅದ್ರ ಜೊತೆಗೆ ಮೂಲಭೂತ ಸೌಕರ್ಯ ಪಂಚಾಯತಿ ವ್ಯಾಪ್ತಿಯಲ್ಲಿ ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಗೆ ಬರೀ 10% ಇದೆ. ಅದನ್ನು ಕೂಡ ನಮ್ಗೆ ಏನು ಅವಶ್ಯಕತೆ ಅದನ್ನ ಕಾಮಗಾರಿಗಳನ್ನ ಆಯ್ಕೆ ಮಾಡ್ಕೋತೀವಿ. ಜೊತೆಗೆ ಶಾಲೆಗೆ ಸಂಬಂಧಪಟ್ಟ ಕಾಮಗಾರಿಗಳು, ಅಂಗನವಾಡಿಗೆ ಸಂಬಂಧಪಟ್ಟ ಕಾಮಗಾರಿಗಳು, ಹಲವಾರು 266 ಕಾಮಗಾರಿಗಳು ನಮ್ಮ ನರೇಗಾ ಯೋಜನೆಯಡಿ ಅನುಮೋದನೆಗೊಂಡಿರುತ್ತೆ. ಅದರಲ್ಲಿ ನಮ್ಮ ಪಂಚಾಯತಿಗೆ ಯಾವ್ದು ಅವಶ್ಯಕತೆ ಅದನ್ನ ಈ ಗ್ರಾಮ ಸಭೆಯಲ್ಲಿ ನಾವು ಚರ್ಚಿಸಿ ಅನುಮೋದನೆ ಪಡ್ಕೊಂಡು ಮುಂದಿನ ವರ್ಷಕ್ಕೆ ಅದನ್ನ ಕಾರ್ಯಗತಗೊಳಿಸಲು ಈ ಒಂದು ಸಭೆಯನ್ನ ನಾವು ಕರೆದಿರುತ್ತೇವೆ. ಮೊದಲನೇದಾಗಿ ನಾವು ಒಂದನೇ ವಾರ್ಡಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಪಂಚಾಯತಿಗೆ ಏನು ಅವರ ಕುರಿ ಶೆಡ್ಡು ನಿರ್ಮಾಣ, ಸುರೇಶ್ ಬಿನ್ ಲೇಟ್ ಮಲ್ಲಯ್ಯ ಅವರ ಮನೆಯಲ್ಲಿ ಕುರಿ ಶೆಡ್ಡು ನಿರ್ಮಾಣ, 6ನೇ ಬೀದಿಯ ಪುಣ್ಣಯ್ಯ ಮನೆಯಿಂದ ಹೂವಯ್ಯ ಅವರ ಮನೆಯವರೆಗೆ ಚರಂಡಿ ನಿರ್ಮಾಣ, ರಸ್ತೆ ನಿರ್ಮಾಣ, ಮನೆಯಿಂದ ಮುಖ್ಯ ಚಿಕ್ಕಮರಿ ಲೇಟ್ ನಂಜಯ್ಯನವರ ಮನೆಯಿಂದ ಕ್ಯಾಥೋಲಿಕ್ ಚರ್ಚ್ರವರೆಗೆ ಚರಂಡಿ ನಿರ್ಮಾಣ, 1ನೇ ಬೀದಿಯ ಕಾಂತರಾಜ್ರವರ ಮನೆಯಿಂದ ಮುಖ್ಯ ರಸ್ತೆವರೆಗೆ ಚರಂಡಿ ನಿರ್ಮಾಣ, ಆದಿಜಾಂಬವರ ಬೀದಿಯ ಮಂಟಯ್ಯರವರ ಮನೆಯಿಂದ ಚಾವಡಿವರೆಗೆ ರಸ್ತೆ ಸಿಸಿ ರಸ್ತೆ, ಆದಿಜಾಂಬವರ ಬೀದಿಯ ಮಂಟಯ್ಯರವರ ಮನೆಯಿಂದ ಚಾವಡಿವರೆಗೆ ಚರಂಡಿ, ಆದಿಜಾಂಬವರ ಬೀದಿಯ ಚಾವಡಿಯಿಂದ ಯೋಗೇಶ್ ಮನೆಯವರೆಗೆ ಸಿಸಿ ಚರಂಡಿ. ಸದರಿ ಇದು ಸಭೆಯನ್ನು ನಾವು ವಾರ್ಡ್ ಸಭೆಯಲ್ಲಿ ತಗೊಂಡಿದ್ವಿ.